ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ sarees ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಇವತ್ತು ನಾನು ಡೈರೆಕ್ಟಾಗಿ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ, ನಿಮ್ಮನ್ನ ವೆಯ್ಟ್ ಮಾಡಿಸೋದಿಲ್ಲ. ನಾನು ಕಲೆಕ್ಷನ್ಸ್ ತೋರಿಸ್ತಾ ತೋರಿಸ್ತಾ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಹೋಗ್ತೀನಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಆ್ಯಕ್ಚುಲಿ ಇದು ನೋಡೋದಕ್ಕೆ ಸ್ವಲ್ಪ ಸೆಮಿ ಮೈಸೂರು ಸಿಲ್ಕ್ ಥರನೇ ಕಾಣುತ್ತೆ, ಬಟ್ ಇದೆಲ್ಲ ಶಿಫಾನ್ sarees ಆಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಶಿಫಾನ್ sarees ಆಗಿದೆ. ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ ಕ್ವಾಲಿಟಿ ವೈಸ್, ಮತ್ತು ಕಲರ್ ಚಾರ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ನಾನು ವೇರ್ ಮಾಡಿರುವಂಥ saree ನೆವಿ ಬ್ಲೂ ಕಲರಲ್ಲಿದೆ. ಮತ್ತು ನೋಡಿ, ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಮತ್ತು ನೀವು ನೋಡ್ತಾ ಇರ್ಬೋದು, ಈ ಬಾರ್ಡರಲ್ಲಿ ಟೆಂಪಲ್ ಬಾರ್ಡರ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಟೆಂಪಲ್ ಬಾರ್ಡರ್ ಅಂತೂ ತುಂಬಾ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ನೋಡಿ, ಈ saree ಫುಲ್ಲು ಓವರ್ ಆಲ್ ಈ ಥರ ಬರುತ್ತೆ. ಮತ್ತು ಈ saree ನೆವಿ ಬ್ಲೂ ಕಲರಲ್ಲಿ ಇದೆ. ಇನ್ನು ನೀವು ಇದು ಪ್ಲೀಟ್ಸ್ ನೋಡ್ಬೋದು, ಎಷ್ಟು ನೀಟಾಗಿ ಕೂತಿದೆ ಅಂತ. ತುಂಬಾ ಕಂಫರ್ಟಬಲ್ ಇರುತ್ತೆ ಈ saree ವೇರ್ ಮಾಡೋದಕ್ಕೆ. ಆರಾಮ್ಸೆ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ನೀವು ವೇರ್ ಮಾಡಿದ್ರೆ ಸೇಮ್ ಮೈಸೂರು ಸಿಲ್ಕ್ ಥರನೇ ಕಾಣಿಸುತ್ತೆ, ಬಟ್ ಇದು ಮೈಸೂರು ಸಿಲ್ಕ್ ಅಲ್ಲ, ಶಿಫಾನ್ ಫ್ಯಾಬ್ರಿಕ್ ಆಗಿದೆ. ನೋಡೋದಕ್ಕೆ ಗೊತ್ತೇ ಆಗೋದಿಲ್ಲ, ಇದು ಪ್ರಿಂಟೆಡ್ ಮೈಸೂರು ಸಿಲ್ಕ್ ಥರ ಕಾಣಿಸುತ್ತೆ. ನೋಡಿ, ಪಲ್ಲು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ. ಎಲಿಫ್ಯಾಂಟ್ ಡಿಸೈನ್ಸ್ ಎಲ್ಲ ಬಂದಿದೆ ಈ ಸ್ಯಾರಿಯಲ್ಲಿ, ತುಂಬಾನೇ ಚೆನ್ನಾಗಿದೆ ಎಲಿಫ್ಯಾಂಟ್ ಡಿಸೈನ್ಸ್. ಮತ್ತೆ ಆ್ಯಕ್ಚುಲಿ ಬಾರ್ಡರಲ್ಲಿ ಟೆಂಪಲ್ ಬಾರ್ಡರು ಮತ್ತು ಸಾಫ್ಟ್ ಫ್ಯಾಬ್ರಿಕ್ ಆಗಿದೆ. ತುಂಬಾ ಕಂಫರ್ಟಬಲ್ ಇದೆ ವೇರ್ ಮಾಡೋದಕ್ಕೆ, ಮತ್ತು ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಮತ್ತು ಈ ಸ್ಯಾರಿಗೆ ಬ್ಲೌಸು ಸೆಲ್ಫ್ ಕಲರಲ್ಲೇ ಬ್ಲೌಸ್ ಬರುತ್ತೆ. ನೀವು ಬೇಕಂದರೆ ಸ್ಟಿಚ್ ಮಾಡಿಸ್ಬೋದು, ಇಲ್ಲಾಂದರೆ ಬೇರೆ ಬ್ಲೌಸ್ನ ಮ್ಯಾಚ್ ಮಾಡ್ಕೋಬೋದು, ಬೇರೆ ಕಲರ್ನ. ಈ ಎರಡು ಆಪ್ಷನ್ಸ್ ಇರುತ್ತೆ. ಸೆಲ್ಫ್ ಕಲರ್ಸ್ಗೆ ಎರಡು ಆಪ್ಷನ್ಸ್ ನಿಮಗೆ ಇರುತ್ತೆ. ತುಂಬಾ ಚೆನ್ನಾಗಿದೆ. ಇನ್ನು ಈ saree ಓವರ್ ಆಲ್ ಲುಕ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಝರಿ ಕ್ವಾಲಿಟಿ ಅಷ್ಟೇ ತುಂಬಾನೇ ಚೆನ್ನಾಗಿದೆ. saree ಅಂತೂ ತುಂಬ ಅಂದರೆ ತುಂಬಾನೇ ಸೂಪರ್ ಆಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಯಾವುದೇ ಕಾರಣಕ್ಕೂ ಈ sarees ನ ಮಿಸ್ ಮಾಡ್ಕೋಬೇಡಿ. ಮತ್ತು ಪ್ರೈಸು ಅಷ್ಟೇ ತುಂಬ ಅಂದರೆ ತುಂಬಾನೇ ರೀಸನಬಲ್ ಇದೆ. ಈ saree ಪ್ರೈಸ್ ಏನಂತ ಅಂದರೆ ನಾನು ಫಸ್ಟಲ್ಲೇ ಹೇಳ್ತಾ ಇದ್ದೀನಿ, ಪ್ರೈಸು ಓನ್ಲಿ 999 ಮಾತ್ರ, 999 ರೂಪಾಯಿ ಮಾತ್ರ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ತುಂಬ ಅಂದರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನಿಮಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರೋ saree ಜಸ್ಟ್ 999ಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಸಿಗ್ತಾ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ಈ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡಬೇಡಿ, ಯಾಕಂದರೆ ಕಲರ್ ಚಾರ್ಟ್ನ ನೀವು ಮಿಸ್ ಮಾಡ್ಕೊಂಡ್ಬಿಡ್ತೀರಾ ನೀವು ವಿಡಿಯೋ ಏನಾದರೂ ಸ್ಕಿಪ್ ಮಾಡಿದ್ರೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ, ಪಿಂಕ್ ಕಲರ್ ಅಲ್ಲಿ ಇದೆ.
ಈ ಸ್ಯಾರಿಗೂ ಅಷ್ಟೇ ನೋಡಿ, ಟೆಂಪಲ್ ಬಾರ್ಡರು ಈ ಸ್ಯಾರಿಯಲ್ಲಿ ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನೋಡಿ, ಝರಿ ಕ್ವಾಲಿಟಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಝರಿ ಅಂತೂ ಕ್ವಾಲಿಟಿ ವೈಸ್ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಈ ಸ್ಯಾರಿನ ವೇರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ತುಂಬ ಕಂಫರ್ಟಬಲ್ ಇದೆ. ಮತ್ತು ಈ saree ಫುಲ್ ಓವರ್ ಆಲ್ ನೋಡಿ, ಅಲ್ಲಲ್ಲಿ ಈ ಥರ ಎಲಿಫೆಂಟ್ ಡಿಸೈನ್ಸ್ ಕೂಡ ಬಂದಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನು ಈ ಸ್ಯಾರಿಗೆ ಪಲ್ಲು, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಪಲ್ಲು ಬಂದಿದೆ. ಮತ್ತು ಬ್ಲೌಸ್ ಕೂಡ ಅಷ್ಟೇ ಸೆಲ್ಫ್ ಕಲರಲ್ಲೇ ಬ್ಲೌಸ್ ಬಂದಿದೆ. ನಾನು ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಬ್ಲೌಸ್ ಯಾವ ಥರ ಬಂದಿದೆ ಅಂತ. ನೋಡಿ, ಈ ಥರ ಬ್ಲೌಸ್ ಬಂದಿದೆ, ಸೆಲ್ಫ್ ಕಲರಲ್ಲೇ ಬ್ಲೌಸ್ ಬಂದು ಈ ಥರ ಡಾಟ್ ಡಾಟ್ ಡಿಸೈನ್ಸ್ ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಲ್ಯಾವೆಂಡರ್ ಕಲರ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇವತ್ತು ನಾವು ತೋರಿಸ್ತಾ ಇರೋ ಕಲರ್ಸ್ ಎಲ್ಲಾನು ಟ್ರೆಂಡಿಂಗ್ ಕಲರ್ಸ್ ಅಲ್ಲಿದೆ. ನೀವು ಯಾವ ಕಲರ್ಸ್ ತಗೊಂಡ್ರು ಅಷ್ಟು ತುಂಬಾನೇ ಚೆನ್ನಾಗಿದೆ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ ಕಲರ್ ತಗೊಳ್ಳಿ ಯಾವ ಕಲರ್ ಬಿಡಲಿ ಅಂತ, ಅಷ್ಟು ಸೂಪರ್ ಆಗಿದೆ ಕಲರ್ ಚಾರ್ಟ್ ಮಾತ್ರ. ನೋಡಿ, ಈ ಸ್ಯಾರಿನೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಅದೇ ರೀತಿ ಇದೆ ನೋಡಿ. ಫ್ಯಾಬ್ರಿಕ್ ನೋಡಿ ಎಷ್ಟು ಸೂಪರ್ ಆಗಿದೆ, ಹಿಂಗೆ ಟಚ್ ಮಾಡ್ತಿದ್ರೇ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಮತ್ತು ನೋಡಿ, ಸೇಮ್ ಟೆಂಪಲ್ ಬಾರ್ಡರೇ ಬಂದಿದೆ, ಟೆಂಪಲ್ ಬಾರ್ಡರ್ ಡಿಸೈನ್ಸು ಮತ್ತು ಎಲಿಫೆಂಟ್ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತು ಈ ಸ್ಯಾರಿಗೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮಗೆ ತೋರಿಸೋದಲ್ಲ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತು ಬ್ಲೌಸ್ ಕೂಡ ನಿಮಗೆ ತೋರಿಸಿದ್ದೀನಿ ಸೆಲ್ಫ್ ಕಲರಲ್ಲಿ ಯಾವ ರೀತಿ ಬರುತ್ತೆ ಅಂತ, ಅದೇ ರೀತಿ ಬ್ಲೌಸ್ ಕೂಡ ಬರುತ್ತೆ, ಸೇಮ್ ಬರುತ್ತೆ, ಬಟ್ ಕಲರ್ಸ್ ಮಾತ್ರ ಚೇಂಜಸ್ ಇರುತ್ತೆ. ಇನ್ನು ಪ್ರೈಸ್ ಅಂತೂ ತುಂಬ ಅಂದರೆ ತುಂಬ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ವರ್ತ್ ಪ್ರೈಸ್ಗೆ ಸಿಗ್ತಾ ಇದೆ. ಈ ಸ್ಯಾರೀಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ನೋಡಿ, ವೈನ್ ಕಲರ್ ಅಲ್ಲಿ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಯಲ್ಲೂ ಅಷ್ಟೇ ಬಾರ್ಡರು ಟೆಂಪಲ್ ಬಾರ್ಡರ್ ಬಂದಿದೆ, ಟೆಂಪಲ್ ಡಿಸೈನ್ ಅಲ್ಲಿ ತುಂಬಾನೇ ಹಾಸಮ್ ಆಗಿದೆ. ಮತ್ತೆ ಈ ಸ್ಯಾರಿಗೂ ಅಷ್ಟೇ ನೋಡಿ, ಈ ತರ ಎಲಿಫೆಂಟ್ ಡಿಸೈನ್ಸ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಗೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಸೇಮ್ ಅದೇ ರೀತಿ ಬಂದಿದೆ. ಮತ್ತೆ ಬ್ಲೌಸ್ ಕೂಡ ನಿಮಗೆ ತೋರಿಸಿದ್ದೀನಿ, ಸೆಲ್ಫ್ ಕಲರ್ ಬಂದು ಡಾಟ್ ಡಿಸೈನ್ಸ್ ಬಂದಿದೆ ಅಂತ, ಸೇಮ್ ಅದೇ ರೀತಿನೇ ಬ್ಲೌಸ್ ಇದೆ. ಇನ್ನು ಯಾವುದೇ ರೀತಿ ಚೇಂಜಸ್ ಇಲ್ಲ, ಓನ್ಲಿ ಕಲರ್ಸ್ ಮಾತ್ರ ಚೇಂಜಸ್ ಇದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದಂತೂ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ ಈ ಶಿಫಾನ್ saree ಅಂತೂ ತುಂಬಾನೇ ನಿಮಗೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಸಿಗ್ತಾ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಮಾತ್ರ ಯಾವುದೇ ಕಾರಣಕ್ಕೂ ಡಿಲೇ ಮಾಡಬೇಡಿ. ಮತ್ತೆ ಲಿಮಿಟೆಡ್ ಸ್ಟಾಕ್ ಇದೆ, ಪದೇ ಪದೇ ರೀಸ್ಟಾಕ್ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ. ಈಗ ಸ್ವಲ್ಪ ಹಬ್ಬದ ಸೀಸನ್ ಆಗಿರೋದ್ರಿಂದ ತುಂಬ ಬೇಗನೆ ಖಾಲಿ ಆಗ್ತಿರುತ್ತೆ. ಸೊ ಯಾರು ಕೂಡ ಡಿಲೇ ಮಾಡಬೇಡಿ. ಇಷ್ಟ ಆದರೆ ಮಾತ್ರ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನೀವು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ನಮಗೆ ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನೀವೆಲ್ಲರೂ ಕೇಳ್ತಾ ಇರ್ತೀರಾ ಆ್ಯಕ್ಚುಲಿ ಬುಕ್ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನು ಅವರಿಗೆ ಹೇಳ್ತಾ ಇದ್ದೀನಿ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಬರ್ತಾ ಇದ್ದೀನಿ ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂತ. ಸ್ಕ್ರೀನ್ ಶಾಟ್ ತೆಗ್ದ್ಬಿಟ್ಟು ನಿಮಗೆ ಈಗ ವಿಡಿಯೋ ನೋಡ್ತೀರಾ ಅಲ್ವಾ, ಆ ವಿಡಿಯೋ ಅಲ್ಲಿ ನಿಮ್ಗೆ ಯಾವ saree ಇಷ್ಟ ಆಗುತ್ತೋ ಆ ಸ್ಯಾರಿದು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನಮ್ಮದು ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ, ಮತ್ತು ಸ್ಕ್ರೀನ್ ಮೇಲೂ ಕೆಳಗಡೆ ನಾವು ನಂಬರ್ ಹಾಕಿರ್ತೀವಿ. ನೀವು ಆ ನಂಬರ್ಗೆ ನಮಗೆ ವಾಟ್ಸಪ್ ಮಾಡಿದ್ರೆ ಸಾಕು, ನಾವು ನಿಮಗೆ ಆ saree ಸ್ಟಾಕ್ ಇದೆ ಇಲ್ಲ ಅಂತ ಆ saree ಬಗ್ಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ರು ನಾವು ನಿಮಗೆ ಕೊಡ್ತೀವಿ. ಆಮೇಲೆ ಬುಕ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಮೆಸೇಜಲ್ಲಿ ಹೇಳ್ತಾ ಇದ್ದೆ. ನಾನು ಈಗ ವಿಡಿಯೋದಲ್ಲೂ ಹೇಳ್ತೀನಿ. ನೀವು ಆನ್ಲೈನ್ ಪೇಮೆಂಟ್ಸೇ ಮಾಡಬೇಕಾಗುತ್ತೆ. ಎನಿ ಆನ್ಲೈನ್ ಪೇಮೆಂಟ್ಸ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ. ನೀವು ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು. ಮತ್ತು ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಮತ್ತು ಅಡ್ರೆಸ್ ಸೆಂಡ್ ಮಾಡಿದ್ರೆ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕೊರಿಯರ್ ಮಾಡಿದ್ಮೇಲೆ ಟ್ರ್ಯಾಕಿಂಗ್ ID ಕೂಡ ನಿಮಗೆ ಸೆಂಡ್ ಮಾಡ್ತೀವಿ. ಆಗ ನೀವು ಟ್ರ್ಯಾಕ್ ಮಾಡ್ಕೋಬೋದು, ನಿಮ್ಮ ಕೊರಿಯರ್ ಎಲ್ಲಿದೆ ಏನು ಅಂತ ಫುಲ್ ಪೂರ್ತಿ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನು ಕೊರಿಯರ್ ಬಂದ ತಕ್ಷಣ ಓಪನಿಂಗ್ ವಿಡಿಯೋ ಕಂಪಲ್ಸರಿ ಮಾಡಿ. ಯಾಕೆ ಅಂತ ಅಂದರೆ ನಾನು ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ. ಅದೊಂದು ಪ್ರೂಫ್ಗೋಸ್ಕರ. ಸೊ ನೀವು ನಮ್ಮದೇ ಎಲ್ಲ ಯಾವುದೇ ಕೊರಿಯರ್ ಬಂದು ನೀವು ಓಪನಿಂಗ್ ವಿಡಿಯೋ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಮ್ಮದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಅದೇ ರೀತಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ನೀವು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನೀವೆಲ್ಲ ಕಾಲ್ಸು ಮೆಸೇಜಸ್ ಎಲ್ಲ ಮಾಡ್ತಾ ಇರ್ತೀರಾ. ಕೆಲವೊಂದು ಸರಿ ನಾನು ಬ್ಯುಸಿ ಇದ್ದರೆ ಸ್ವಲ್ಪ ಡಿಲೇ ಆಗ್ಬೋದು ರಿಪ್ಲೈ ಮಾಡೋದಕ್ಕೆ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡೇ ಮಾಡ್ತೀನಿ. ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ. ಏನಾದರೂ ಬ್ಯುಸಿ ಇದ್ದರೆ, ಫ್ರೀ ಇದ್ದರೆ ತಕ್ಷಣವೇ ನಾನು ರಿಪ್ಲೈ ಮಾಡ್ತೀನಿ. ಆಫ್ಲೈನ್ ಸೇಲ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.